ಭಾರತೀಯ ಸೇನೆ ಉಗ್ರರ ನೆಲೆಗಳನ್ನ ಗುರಿಯಾಗಿಟ್ಟು ದಾಳಿ ಮಾಡಿದೆ. ಆಪರೇಷನ್ ಸಿಂಧೂರ ಮೂಲಕ ಸಿಂಧೂರ ಅಲಿಸಿದವರಿಗೆ ಗುಂಡಿನ ಉತ್ತರವನ್ನ ನೀಡಲಾಗಿದೆ. ದೇಶದ ಹೆಮ್ಮೆಯ ಸೈನಿಕರಿಗೆ ಉಡುಪಿಯಲ್ಲಿ ಗೌರವ ತೋರಿಸಿ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಟ್ರಸ್ಟ್ ಅಭಿನಂದಿಸಿದ್ದಾರೆ. ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಜೊತೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಕೈಜೋಡಿಸಿದ್ದು, 20 ಅಡಿ ಉದ್ದದ 14 ಅಡಿ ಅಗಲದ ಬೃಹತ್ ಧ್ವಜವನ್ನ ಹಿಡಿದು ಜನ ಸಂಭ್ರಮಿಸಿದ್ರು. ಬಿಗ್ ಫ್ಲಾಗ್ಗೆ ಹೂವಿನ ಮಳೆಗೈದು ಉಡುಪಿಯ ಸಂಸ್ಕೃತ ಕಾಲೇಜು ಚಿತ್ತರಂಜನ್ ಸರ್ಕಲ್ನಲ್ಲಿ ಸಂಭ್ರಮಾಚರಣೆ ನಡೆದಿದೆ. ಜಿಲ್ಲಾ ನಾಗರಿಕ ವೇದಿಕೆ ಬೃಹತ್ ತಿರಂಗ ಸಿಹಿ ತಿಂಡಿ ವ್ಯವಸ್ಥೆಯನ್ನ ಮಾಡಿದೆ. ಕಾರ್ಯಕ್ರಮದ ಸಂಚಾಲಕ ನಿತ್ಯಾನಂದ ಒಳಕಾಡು ಮಾತನಾಡಿ, ಭಾರತೀಯ ಸೇನೆ ತಕ್ಕ ಉತ್ತರವನ್ನು ನೀಡಿದೆ. ದೇಶದ ಒಳಗೆ ಉಗ್ರಗಾಮಿ ಚಟುವಟಿಕೆ ಮಾಡುವವರಿಗೆ ಇದೊಂದು ಸರಿಯಾದ ತಿರುಗೇಟು. ಸಾರ್ವಜನಿಕ ಸಂಸ್ಥೆಯಾಗಿರುವ ಜಿಲ್ಲಾ ನಾಗರಿಕ ವೇದಿಕೆ ಜೊತೆ ಸಾರ್ವಜನಿಕರು ಕೂಡ ಬೆಂಬಲಿಸಿ ಭಾರತೀಯ ಸೇನೆಗೆ ಕೇಂದ್ರ ಸರ್ಕಾರ ಈ ನಿರ್ಧಾರಕ್ಕೆ ಬೆಂಬಲಿಸುವುದಾಗಿ ಹೇಳಿದ್ದಾರೆ. ಇನ್ನು ಉಗ್ರ ಶಿಬಿರಗಳ ಮೇಲೆ ಭಾರತೀಯ ಸೇನೆ ನಡೆಸಿದ ಸ್ಟ್ರೈಕ್ ಬಗ್ಗೆ ಸಾರ್ವಜನಿಕರು ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ದಾರೆ. ಉಗ್ರರ ಅಡಗುದಾಣಗಳ ಮೇಲಿನ ಮಿಲಿಟರಿ ದಾಳಿಗೆ ಉಡುಪಿ ಜನ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ಭಾರತವನ್ನ ಕೆಣಕಿದ್ರೆ ತಕ್ಕ ಉತ್ತರವಿದೆ ಎಂಬುದನ್ನ ಸೇನೆ ನೀಡಿದೆ. ದೇಶ ಒಗ್ಗಟ್ಟಾಗಬೇಕು ಎಂದು ಗೃಹಿಣಿಯರ ಉದ್ಯೋಗಿಗಳು ಹೇಳಿದ್ದಾರೆ. ಎಲ್ಲಾ ಜಾತಿ ಧರ್ಮೀಯರು ದೇಶದ ಏಕತೆಯ ಜೊತೆ ನಿಲ್ಲಬೇಕು ಎಂದು ಅಭಿಪ್ರಾಯಪಟ್ಟರು.
ಗೌರವವನ್ನು ಕೊಡುವಂತ ಮೂಲಕ ನಾವು ಇಲ್ಲಿ ಆಚರಣೆ ಮಾಡಿದ್ದೇವೆ. ಅದಕ್ಕೆ ಹೂಹಾರವನ್ನು ಹಾಕಿಸಿ, ಅದು ಅಲ್ಲದೆ ನಾವು ಮೆರವಣಿಗೆಯಲ್ಲಿ ಜಯಕಾರವನ್ನು ಕೂಗಿಕೊಂಡು ನಾವು ಇಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿದ್ದೇವೆ. ಸೈನಿಕರಿಗೆ ನಾವು ಬೆಂಬಲ ಕೊಟ್ಟು ನಾವು ಇಲ್ಲಿ ಬಹಳ ವಿಶೇಷವಾಗಿ ನಾವು ಆಚರಣೆಯನ್ನು ನಾವು ಇಲ್ಲಿ ಮಾಡಿದ್ದೇವೆ ಅಂತ ಹೇಳಿ ಬಯಸ್ತೇನೆ. ಅದು ಅಲ್ಲದೆ ಎಲ್ಲರಿಗೂ ಕೂಡ ಸಿಹಿ ತಿಂಡಿಯನ್ನು ಹಂಚುವ ಕಾರ್ಯಕ್ರಮವನ್ನು ನಾವು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ.
ಎಷ್ಟುದ್ದದ ಫ್ಲಾಗ್ ಅನ್ನು?
ಇದು 20 ಬೈ 14ರ ಅಂತಾರಾಷ್ಟ್ರೀಯ, ಇದು ನಮ್ಮ ಭಾರತದಲ್ಲಿ ಅತಿ ದೊಡ್ಡ, ಅಂದರೆ ಮಾಡುವಂಥದ್ದು ಮಾಡ್ತಾರೆ, ಅತಿ ದೊಡ್ಡ ಫ್ಲಾಗ್, ಕೆಂಪುಕೋಟೆಯಲ್ಲಿ ಇರುವಂಥ ಅತಿ ಗಾತ್ರದ ಫ್ಲಾಗೆ ನಾವು ಇವತ್ತು ಆಚರಣೆ ಮಾಡಿದ್ದೇವೆ.